ಕೆಲವೊಂದು ಮೀಡಿಯಾಗಳು ನನ್ ಬಗ್ಗೆ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿದಾರಲ್ಲ, ಅವ್ರಿಗೆ ನಾನು ಚಪ್ಪಲಿ ತಗೊಂಡೇ ಹೊಡೆಯೋದು ಆ ಮೀಡಿಯಾಗಳಿಗೆ. ಈ ಕಡೆ ನಾಯಿ ಹಸ್ತಿತ್ತು, ರೊಟ್ಟಿ ಹಳ್ಸಿತ್ತು, ಏನು ಸುದ್ದಿ ಇರ್ಲಿಲ್ವಲ್ಲ ನಿಮ್ಗೆ. ನಿಮ್ ಟಿ ಆರ್ ಪಿಗೋಸ್ಕರ ನನ್ನ ಹೆಸರನ್ನ ಬಳಸ್ಕೊತಾ ಇದ್ದೀರಾ. ಎಫ್ ಐ ಆರ್ ಎಲ್ಲ ನೋಡ್ಕೊಂಡು ಕರೆಕ್ಟಾಗಿ ಸುದ್ದಿ ಮಾಡ್ತಿದ್ರಿ. ನಿಮ್ಗೆ ಕಾಮನ್ ಸೆನ್ಸ್ ಇಲ್ಲ, ನಿಮ್ಗೆ ಟಿ ಆರ್ ಪಿ ಸೆನ್ಸ್ ಇದೆ. ಇವ್ಳು ಹಂಗ್ ಮಾಡಿದ್ಲು, ಅವ್ಳು ಹಂಗ್ ಮಾಡಿದ್ಲು, ಗ್ಯಾಂಗ್ ಐತೆ, ಯಾವ ಗ್ಯಾಂಗ್ ಐತೆ ತೋರಿಸಿ ನೋಡೋಣ ನಿಮ್ಗೆ ಶಕ್ತಿ ಇದ್ರೆ. ಹೇಳ್ತಿಲ್ವಾ, ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಸಿದ್ರೆ ಚಪ್ಪಲಿ ತಗೊಂಡೇ ಹೊಡೆಯೋದು. ಕೆಲವೊಂದು ಮೀಡಿಯಾಗಳು ನನ್ ಬಗ್ಗೆ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿದಾರಲ್ಲ, ಅವ್ರಿಗೆ ನಾನು ಚಪ್ಪಲಿ ತಗೊಂಡೇ ಹೊಡೆಯೋದು ಆ ಮೀಡಿಯಾಗಳಿಗೆ. ಈ ಕಡೆ ನಾಯಿ ಹಸ್ತಿತ್ತು, ರೊಟ್ಟಿ ಹಳ್ಸಿತ್ತು, ಏನು ಸುದ್ದಿ ಇರ್ಲಿಲ್ವಲ್ಲ ನಿಮ್ಗೆ. ಅದಕ್ಕೆ ನಿಮ್ಗೆ ಹಳ್ಸಿರೋ ರೊಟ್ಟಿ ಬೇಡ, ಪೆಡಿಗ್ರಿ ಹಾಕ್ತಿದೀನಿ ನಾನು ನಿಮ್ಗೆ. ಆ ಪೆಡಿಗ್ರಿ ತಿನ್ಕೊಂಡು ಚೆನ್ನಾಗಿದ್ದೀರಾ ನೀವು. ನಿಮ್ ಟಿ ಆರ್ ಪಿಗೋಸ್ಕರ ನನ್ನ ಹೆಸರನ್ನ ಬಳಸ್ಕೊತಾ ಇದ್ದೀರಾ. ನಿಮ್ಗೆ ಸ್ಕೂಲಲ್ಲಿ ಟೀಚರು ಒಂದು ಎರಡು ಫಸ್ಟ್ ಸೆಕೆಂಡು ಹೇಳ್ಕೊಟ್ಟಿಲ್ಲ ಅನ್ಸುತ್ತೆ. ನೀವು ಅಷ್ಟು ನಿಮ್ಗೆ ಅಷ್ಟು ಮಿನಿಮಮ್ ಕಾಮನ್ ಸೆನ್ಸ್ ಅನ್ನೋದು ಇದ್ದಿದ್ರೆ ಎಫ್ ಐ ಆರ್ ಎಲ್ಲಿದೆ ಅದು ನೋಡ್ಕೊಂಡು ಕರೆಕ್ಟಾಗಿ ಸುದ್ದಿ ಮಾಡ್ತಿದ್ರಿ. ನಿಮ್ಗೆ ಕಾಮನ್ ಸೆನ್ಸ್ ಇಲ್ಲ, ನಿಮ್ಗೆ ಟಿ ಆರ್ ಪಿ ಸೆನ್ಸ್ ಇದೆ. ಅದಕ್ಕೆ ನೀವು ಟಿ ಆರ್ ಪಿಗೋಸ್ಕರನೇ ಸುದ್ದಿ ಮಾಡ್ತಿದ್ದೀರಾ. ನನ್ನ ಹೆಸರು ತಗೊಂಡು ಟಿ ಆರ್ ಪಿ ತಗೋತಾ ಇದ್ದೀರಾ. ಕೃಷ್ಣಮೂರ್ತಿ ಸರ್ ಅವರು ಎ ಒನ್ನು, ಅವ್ರ ಹೆಸರು ಹೇಳಿದ್ರೆ ನಿಮ್ಗೆ ಟಿ ಆರ್ ಪಿ ಸಿಗುತ್ತಾ? ಇಲ್ಲ. ಅವ್ರು ಕರೆಕ್ಟಾಗಿ ಆನ್ಸರ್ ಕೊಡ್ತಾರಲ್ಲ ನಿಮ್ಗೆ. ಮತ್ ನಾನ್ ಸಿಕ್ಕಿದ್ದೀನಿ, ನಾನ್ ಬಿಡ ನಾನ್ ಬಿಡಲ್ಲ. ಸ್ಟಾರ್ಟಿಂಗ್ ನಾನು ಹಂಗೆ ಬಿಟ್ಟಿದ್ದಕ್ಕೆ ಸಾರ ಸಗಟವಾಗಿ ಮಾತಾಡ್ಕೊಂಡು ಉರಿದು ಮುಕ್ಬಿಟ್ರಿ ನನ್ನ. ಇವಾಗ ಅದಕ್ಕೆ ಮಾತಾಡ್ತಿರೋದು, ಹಿಂಗೆ ಉರಿದು ಮುಕ್ತೀರಾ ಅಂತ ಗೊತ್ತಿದೆ ನಾನು ಮಾತಾಡ್ತಿರೋದು. ಇನ್ ಸುಮ್ನೆ ಇರಲ್ಲ ನಾನು, ಆಯ್ತಾ? ನೀವಾಗ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಕೊಂಡು ಕುತ್ಕೊಂಡ್ರೆ ನಾನು ಸುಮ್ನೆ ಇರಲ್ಲ. ಈ ನೆಕ್ಸ್ಟ್ ಯಾವನಾದ್ರೂ ಒಂದ್ media, ಆಯ್ತಾ, ಯಾರಾದ್ರೂ ಸುಮ್ನೆ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಸೋದು, ಇವಳು ಹಂಗ್ ಮಾಡಿದ್ಲು ಅವಳು ಹಂಗ್ ಮಾಡಿದ್ಲು, ಗ್ಯಾಂಗ್ ಐತೆ, ಯಾವ ಗ್ಯಾಂಗ್ ಐತೆ ತೋರಿಸಿ ನೋಡೋಣ ನಿಮ್ಗೆ ಶಕ್ತಿ ಇದ್ರೆ. ಜರ್ನಲಿಸಮ್ ಓದ್ಕೊಂಬಂದು ಚೆನ್ನಾಗಿ ಕರೆಕ್ಟಾಗಿ ನೀವು media ನಡೆಸ್ತಿದ್ರೆ ತೋರಿಸಿ. ನೀವು ಯಾವ ಗ್ಯಾಂಗ್ ಇಟ್ಕೊಂಡು ನಾನು ಏನೋ ರೋಲ್ ಕಾಲ್ ಮಾಡ್ತಿದ್ದೀನಿ, ಯಾವ ಗ್ಯಾಂಗ್ ಇಟ್ಕೊಂಡು ನಾನು ಸುಲಿಗೆ ಮಾಡ್ತಿದ್ದೀನಿ ಅಂತ ಆಗುತ್ತಾ ನಿಮ್ ಕೈಲಿ ತೋರ್ಸೋದಕ್ಕೆ? ಆಗಲ್ಲ. ಮತ್ ಯಾಕೆ ಮಾತಾಡ್ತೀರಾ? ನಿಮ್ ಟಿ ಆರ್ ಪಿಗೋಸ್ಕರ ನನ್ನ ಹೆಸರನ್ನ ಏನಕ್ಕೆ ಹಾಳು ಮಾಡ್ತಿದ್ದೀರಾ? ಇದೇ ಲಾಸ್ಟ್ ಎಲ್ರಿಗೂ ಹೇಳೋದು. ಇನ್ನೊಂದ್ಸತಿ ನೆಕ್ಸ್ಟ್ ಯಾರು ನನ್ನ ಹೆಸರನ್ನ ತಗೊಂಡ್ರೆ, ಹೇಳ್ತಿಲ್ವಾ, ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಸಿದ್ರೆ ಚಪ್ಪಲಿ ತಗೊಂಡೇ ಹೊಡಿಯೋದು.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.